2003ರಲ್ಲಿ ಕರ್ನಾಟಕ ಲೆಜಿಸ್ಲೇಟಿವ್ ಹೌಸ್ ಏನು ಒಂದು ಶಾಸಕರ ಭವನ ಇದೆ, ಅದರಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿ ಅಕ್ಯೂಸ್ಡ್ girish mattannavar ಅವರನ್ನು ಪ್ರಶ್ನೆ ಮಾಡಿ ಕ್ರೈಮ್ ನಂಬರ್ 243 of 2005 ಅಂತ ದಾಖಲಾಗಿ 2016ರಲ್ಲಿ CCH 66 ಅವರನ್ನು ಅಪರಾಧಿ ಅಲ್ಲ ಅಂತ ಹೇಳಿ ಬಿಡುಗಡೆ ಮಾಡಿದೆ. ಆದರೆ ನಾವು ಅವರನ್ನು ಕಂಟಿನ್ಯೂಸ್ ಆಗಿ ಸತತವಾಗಿ 3 ವರ್ಷಗಳಿಂದ ಅವರ ವಿಡಿಯೋಗಳನ್ನು, ಅವರ ಫೇಸ್ಬುಕ್ ಬರವಣಿಗೆಯನ್ನು, ಯೂಟ್ಯೂಬ್ ಬರವಣಿಗೆಯನ್ನು, ಎಲ್ಲ ಡಿಜಿಟಲ್ ಅವ್ರು ಏನೇನು ಮಾತಾಡ್ತಾ ಇದ್ದಾರೆ ಎಲ್ಲವನ್ನೂ ಒಂದು ಕಡೆ ಕ್ರೋಢೀಕರಣ ಮಾಡಿ, ಆ ಕ್ರೋಢೀಕರಣ ಮಾಡಿರ್ತಕ್ಕಂಥ ವಿಡಿಯೋಗಳು ಸಾಕ್ಷ್ಯಾಧಾರದಲ್ಲಿ ಎಲ್ಲ ಕಡೆ ಅವರು ಒಪ್ಕೊಂಡಿದ್ದಾರೆ. ಬಾಂಬ್ SI ಅಂದರೆ ನಾನೇ, ಬಾಂಬ್ ಮಾಡೋದು ತುಂಬ ಈಸಿ, ನಿಮ್ಗೆ ಯಾರು ಬೇಕಾದ್ರೂ ನಾನು ಹೇಳ್ಕೊಡ್ಬಲ್ಲೆ, ನನಗೆ ಹೆಮ್ಮೆ ಇದೆ, ನನಗೆ ತುಂಬ ಪ್ರೌಡ್ ಇದ್ದೀನಿ ಅಂತ ಅನೇಕ ವಿಡಿಯೋಗಳಲ್ಲಿ ಅದನ್ನು ದಾಖಲಾಗಿ ಅವರೇ ಸೆಲ್ಫಾಗಿ ಅದನ್ನು ಕನ್ಫೆಸ್ ಮಾಡ್ಕೊಂಡಿದ್ದಾರೆ. ಇವತ್ತು ನಮ್ಮ ಪೊಲೀಸ್ ಕಮಿಷನರ್ ಮತ್ತು ಹೋಮ್ ಸೆಕ್ರೆಟರಿಯ ಭೇಟಿಯ ಉದ್ದೇಶ ಏನು ಅಂದರೆ, ಈ ಕೇಸನ್ನು ಮತ್ತೆ ವಾಪಸ್ ತಗೋಬೇಕು. ಯಾಕೆಂದರೆ ಅವರ ಅನೇಕ ವಿಡಿಯೋಗಳಲ್ಲಿ ಕನ್ಫೆಷನ್ ಇದೆ. ಆ ಕನ್ಫೆಷನ್ ಸ್ಟೇಟ್ಮೆಂಟನ್ನು ಕ್ರಿಮಿನಲ್ ಕೇಸ್ಗೆ ಯಾವ ಲಿಮಿಟೇಷನು ಇಲ್ಲ. ಆ ಕ್ರಿಮಿನಲ್ ಕೇಸ್ಗೆ ಲಿಮಿಟೇಷನ್ ಇಲ್ಲದೆ ಇರೋದ್ರಿಂದ ಮತ್ತೆ ಅದನ್ನು ತನಿಖೆಗೆ ತಗೋಬೇಕು, ಈ ತನಿಖೆಯನ್ನು ಚುರುಕುಗೊಳಿಸ್ಬೇಕು. ಯಾಕೆಂದರೆ ಅವರ ಹಿನ್ನೆಲೆಯನ್ನು ನೋಡಿದಾಗ ಸತತವಾಗಿ ಅವರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅವರು ಒಂದು ಕ್ರಿಮಿನಲ್ ಬೆಂಟ್ ಆಫ್ ಮೈಂಡ್ ಇದೆ ಅಂತ ನಮಗೆ ಅನಿಸ್ತಾ ಇದೆ. ನವೆಂಬರ್ 2022ರಲ್ಲಿ ಕುಕ್ಕರ್ ಬ್ಲಾಸ್ಟ್ ಏನಾಯಿತು ಮಂಗಳೂರಲ್ಲಿ, ಸಾದಿಕ್ ಪಾಷಾ ಅವರು ED enforcement directorate ಮತ್ತು NIAಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಟಾರ್ಗೆಟ್ ವಾಸ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನೋದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಸೊ ಇದನ್ನು ನಾವು ತಾಳ್ಮೆ ಮಾಡಿದಾಗ ಎರಡಕ್ಕೂ ಹೊಂದಾಣಿಕೆ ಆಗುತ್ತಾ ಏನೋ, ಯಾಕೆ ಅಂದರೆ ನಾನು ಬಾಂಬ್ ಮಾಡೋದನ್ನು ಹೇಳ್ಕೊಡ್ತೀನಿ ಅಂತ ಅನೇಕ ಬಾರಿ Girish Mattannavarವರು ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಚಾನೆಲ್ಗಳಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಯಾವುದೂ ರಿಮೋರ್ಸ್ ಇಲ್ಲದೇ, ಯಾವುದೂ ಒಂದು ಸಂಕೋಚ ಇಲ್ಲದೇ ಕಂಪ್ಲೇಂಟ್ ತಮ್ಮ ಯೂಟ್ಯೂಬ್ ವಿಡಿಯೋಗಳಲ್ಲಿ ಕೊಟ್ಟಿದ್ದಾರೆ. ಸೊ ಇದಕ್ಕೂ ಅದಕ್ಕೂ ಸಂಬಂಧ ಇದೆಯಾ? ಯಾಕಂದರೆ ಸತತವಾಗಿ ಸೌಜನ್ಯ ಮರ್ಡರ್ ಕೇಸ್ ಹೆಸರಿನಲ್ಲಿ ಒಂದು ತೇಜೋವಧೆ ಆಗ್ತಾ ಇರೋದು, ಒಂದು ಈ ಮರ್ಡರ್ ಹಿಂದೆ ಒಂದು ಶಕ್ತಿ ಮಾಡಿಕೊಂಡು ಶ್ರೀ ಕ್ಷೇತ್ರವನ್ನು ಇನ್ಸಲ್ಟ್ ಮಾಡೋದು, ಒಂದು ಟಾರ್ನಿಷ್ ಮಾಡೋದು, ಅದಕ್ಕೊಂದು ಕೆಟ್ಟ ಹೆಸರು ತೆಗೆಯುವ ಷಡ್ಯಂತ್ರ ನಡಿಬೇಕಾದ್ರೆ ಇವರು ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಇದನ್ನೆಲ್ಲವನ್ನೂ ಹೋಮ್ ಸೆಕ್ರೆಟರಿ ಅವರು ಮತ್ತೆ ಈ ಕೇಸನ್ನು ರೀಓಪನ್ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ವಿಡಿಯೋಗಳನ್ನು ವಿತ್ ಟೆಕ್ಸ್ಟ್ ಟೈಪ್ ಮಾಡಿ ಅವು ಯಾವ್ಯಾವ ವಿಡಿಯೋಲಿ ಏನೇನು ಮಾತಾಡಿದ್ದಾರೆ. ನಮ್ಮ ಹತ್ರ ಒಂದು ಕಂಪ್ಯೂಟರ್ ತುಂಬುವಷ್ಟು ವಿಡಿಯೋಗಳಿದೆ. ಅದರಲ್ಲಿ ಒಂದು 15 ವಿಡಿಯೋಗಳನ್ನು ತೆಗೆದು ಇದು ಒಂದು ಎವಿಡೆನ್ಸ್ ಆಗಿ, ಇದು ಒಂದು ಅವರ ಹೇಳಿಕೆಯಾಗಿ, ಒಂದು ಸ್ವ ಇಚ್ಛೆ ಹೇಳಿಕೆಯಾಗಿ ಆ ಎವಿಡೆನ್ಸನ್ನು ನಾವು ಇವತ್ತು ಕಮಿಷನರ್ ಆಫೀಸ್ಗೆ ಮತ್ತು DIGಗೆ, especially home secretary of Karnataka, ಈ ಕೇಸನ್ನು ತನಿಖೆ ಮಾಡಬೇಕು. ED case ಅಲ್ಲಿ ಏನು ಒಂದು ರೆಫರೆನ್ಸ್ ಬಂದಿದೆ, ಮಂಗಳೂರು ಬ್ಲಾಸ್ಟ್ ಕೇಸು, ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ? ಯಾಕೆಂದರೆ ಹೇಗೆ ನಾನು ಬಾಂಬ್ ಬ್ಲಾಸ್ಟ್ ಮಾಡೋದು ಟ್ರೈನಿಂಗ್ ಮಾಡಬಲ್ಲೆ ಅಂತ ಹೇಳುವ ಸ್ವಯಂ ಹೋರಾಟಗಾರ girish mattannavar ಹಿಂದೆ ಯಾವ ಬಂಡವಾಳ ಬರ್ತಾ ಇದೆ, ಯಾರು ಅವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಇದ್ರ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರ ಏನು? ಈಗಿನ ಜಗತ್ತಿನಲ್ಲಿ ಟೆರರಿಸಮ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಆ ಟೆರರಿಸಮಲ್ಲಿ ಜಾತಿ ಧರ್ಮ ಇಲ್ಲ ಅಂತ ಮಾತಾಡ್ತಾರೆ. ನಾನು ರೈಟ್ ವಿಂಗ್ ಆಗಿರ್ಬೋದು, ಇನ್ನೊಬ್ರು ಲೆಫ್ಟ್ ವಿಂಗ್ ಆಗಿರ್ಬೋದು, ಆದರೆ ಟೆರರಿಸಮ್ಗೆ ಭಾರತದಲ್ಲಿ ಜಾಗ ಇಲ್ಲ. ಈ ಟೆರರಿಸ್ಟ್ ಆಕ್ಟಿವಿಟಿ ನವೆಂಬರ್ 2022ರಲ್ಲಿ ಆಗಿರ್ತಕ್ಕಂಥ ಟೆರರಿಸ್ಟ್ ಆಕ್ಟಿವಿಟಿಗೂ ಮಟ್ಟಣ್ಣವರವರ ತರಬೇತಿಗೂ ಸಂಬಂಧ ಇದೆಯಾ ಅಂತ ಪೊಲೀಸ್ ಕಮಿಷನರ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಅವರು ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಈ ಕೇಸ್ಗೆ ಮತ್ತೆ ಮರುಜೀವ ಕೊಟ್ಟು ಅವರನ್ನು NIA ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ನಮ್ಮ ಮನವಿ ಪತ್ರದ ಸಾರಾಂಶ ಆಗಿದೆ. ಹೇಗೆ ನಾನು ಬಾಂಬ್ SI ಅಂತ ಕರೀರಿ, ನನಗೆ ಚುನಾಯಿತ ಪ್ರತಿನಿಧಿಗಳು 2003ರಿಂದ ಇಲ್ಲಿವರೆಗೂ ಕನಿಷ್ಠ ಒಂದು 400 ಜನ MLA ಬಂದು ಹೋಗಿದ್ದಾರೆ, ರಿಪೀಟ್ ಆಗಿದ್ದಾರೆ. 3 ವಿಧಾನ ಎಲೆಕ್ಷನ್ ಆಗಿದೆ, ವಿಧಾನಸಭಾ ಎಲೆಕ್ಷನ್ ಆಗಿದೆ. ತಮ್ಮ ಚುನಾಯಿತ ಪ್ರತಿನಿಧಿಗಳ ಒಂದು ಸೇಫ್ಟಿಗೆ ಹೇಗೆ 2013ರ ಲೋಕಸಭಾ ಬಾಂಬ್ ಬ್ಲಾಸ್ಟ್ ಆಯಿತು, ಆ ಅನಾಹುತಗಳನ್ನು ನೋಡಿದ್ದೀರಾ. ಇವತ್ತು ಶಾಸಕರ ಭವನ, ನಾಳೆ ವಿಧಾನಸೌಧ ಆಗ್ಬೋದು. ಚುನಾಯಿತರ ಪ್ರತಿನಿಧಿಗಳು ಮಾಡದೇ ಇರೋ ಕೆಲಸ ಸಾಮಾಜಿಕ ಕಾರ್ಯಕರ್ತರು ರಾಜ್ಯದ ಹಿತಕ್ಕಾಗಿ, ದೇಶದ ಹಿತಕ್ಕಾಗಿ, ಟೆರರಿಸ್ಟ್ ಆರ್ಗನೈಸೇಷನ್ ಲಿಂಕ್ ಇದೆ, ಇವರು ಬಾಂಬ್ ಮಾಡೋದು ತುಂಬ ಈಸಿ, ನಾನು ಡೆಮೋ ಮಾಡಿ ತೋರಿಸ್ಬಲ್ಲೆ ಅಂತ ಒಂದು ವಿಡಿಯೋದಲ್ಲಿ ಹೇಳ್ತಾರೆ. ಜಿಲೆಟಿನ್ ತರಬೇಕು, ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ, ಅದೇನೋ ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ ಅಂತ ಹೇಳ್ತಾರೆ. ಈ ಥರದ ವಿಷಯಗಳನ್ನು ಪಬ್ಲಿಕ್ಕಿಗೆ ಹೇಳ್ಕೊಡ್ತೀನಿ ಅಂದರೆ ಇದು ಸಮಾಜಘಾತು ವ್ಯಕ್ತಿಯಾಗಿರೋದ್ರಿಂದ ಇವರನ್ನು ತರಿಸ್ಕೋಬೇಕು. ಅದಾದ ನಂತರ ಬಾಂಬ್ ಬಿಟ್ಟಾದ್ಮೇಲೂ ಏನೂ ಮಾಡೋಕ್ಕಾಗಲ್ಲ ಕೋರ್ಟ್ಗಳು ಅನ್ನೋದನ್ನು ಅನೇಕ ನಿರುದ್ಯೋಗಿ ಯುವಕರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಇದನ್ನು ಮತ್ತೆ ನಾವು ತನಿಖೆ ಆಗಬೇಕು, 243 of 2005 ಕೇಸನ್ನು ರೀಓಪನ್ ಮಾಡಬೇಕು ಅಂತ ಇವತ್ತು ಕಮಿಷನರಲ್ಲಿ ಮತ್ತು ಹೋಮ್ ಸೆಕ್ರೆಟರಿಯಲ್ಲಿ ಮನವಿ ಮಾಡಿದ್ದೇವೆ.
ಪೆನ್ಡ್ರೈವ್ ಕೊಟ್ಟಿದ್ದೀರಾ ಕಮಿಷನರ್?
ಕಮಿಷನರ್ಗೆ ಪೆನ್ ಡ್ರೈವ್ ಸಮೇತ ಅವರ ಅಷ್ಟೂ ವಿಡಿಯೋಗಳು ನಾನು ನಿಮಗೆ ಒಂದು 5ರಿಂದ 6 ವಿಡಿಯೋಗಳಲ್ಲಿ ವಿತ್ ಟೆಕ್ಸ್ಟ್ ಮಾತಾಡಿರೋದನ್ನು ನಾವೇ ಅದನ್ನು ಟ್ರಾನ್ಸ್ಕ್ರಿಪ್ಟನ್ನು ಬರೆದಿದ್ದೇವೆ, ಅದರ ತಾತ್ಪರ್ಯವನ್ನು ಬರೆದಿದ್ದೇವೆ, ಅದರ ವರ್ಬ್ಯಾಟಿಮ್ ಯಥಾವತ್ತಾಗಿ ಅದನ್ನು ಅವ್ರು ಹೇಳಿದ್ದನ್ನು ಬರೆದಿದ್ದೇವೆ. ಅವರ ಹಿನ್ನೆಲೆ ಏನು, ಅವರು ಪ್ರತಿ ಸಲ ಇದು ಕ್ರಿಮಿನಲ್ ಆ್ಯಕ್ಟಿವಿಟಿ ಯಾಕೆ ಮಾಡ್ತಾ ಇದ್ದಾರೆ, ಫಾಲ್ಸ್ ಹ್ಯೂಮನ್ ರೈಟ್ಸ್ ಆಫೀಸರ್ನ ಕರ್ಕೊಂಬಂದು ಏನು ಮಾತಾಡ್ತಾ ಇದ್ದಾರೆ, ಇದೆಲ್ಲವೂ ಸಮಗ್ರವಾಗಿ ತನಿಖೆ ಆಗಬೇಕು. ಇವರು ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡು, ಒಂದು ಹ್ಯಾಬಿಚುವಲ್ ಕ್ರಿಮಿನಲ್ ಇದ್ದಾರೆ. ಬಾಂಬು ಇಟ್ಟಿರೋದು ಖುಲಾಸೆ ಆಗಿರ್ಬೋದು ಕೋರ್ಟಲ್ಲಿ because lack of evidence. ಆದರೆ 2025ರಲ್ಲಿ ಅವರು ಮಾಡಿರ್ತಕ್ಕಂಥ ತಮ್ಮ ವಿಡಿಯೋಗಳೇ, ತಮ್ಮ ಯೂಟ್ಯೂಬ್ ವಿಡಿಯೋಗಳು, ಕಲಾ ಮಾಧ್ಯಮ ಆಗಿರ್ಬೋದು, ಅನೇಕ ವಿಡಿಯೋಗಳು, TV ಚಾನೆಲ್ಗಳಾಗಿರ್ಬೋದು, ಎಲ್ಲದರಲ್ಲೂ ಮಾತಾಡಿರುವ ಸಾಕ್ಷಿ ಇದೆ. ಇದನ್ನೇ ಸಾಕ್ಷಿಯನ್ನು ಪರಿಗಣಿಸಿ ಅವರನ್ನು ಮತ್ತೆ ಮರು ತನಿಖೆಗೆ ಆಗ್ರಹಿಸಬೇಕು. ಕಮಿಷನರ್ ಅವರು, ಹೋಮ್ ಸೆಕ್ರೆಟರಿ ಅವರು ಸ್ಪಂದನೆ ಮಾಡಿದ್ದಾರೆ. ಇದಕ್ಕೂ ಮೀರಿ ಇದಾಗಲಿಲ್ಲ ಅಂದರೆ ನಾವು ಕೋರ್ಟಿನ ಮೆಟ್ಲೇರುವ ನಾನು ಇದನ್ನು ಬಿಡೋದಿಲ್ಲ. ಯಾಕಂದರೆ ಯುವಕರಿಗೆ ಯಾವ ಥರದ ಸಂದೇಶವನ್ನು ಗೂಗಲಲ್ಲಿ ಬಾಂಬ್ ಮಾಡೋದು ಹೇಗಿದೆ ಅಂತ ಗೊತ್ತಿದೆ. ಆದರೆ ಒಬ್ಬ ವ್ಯಕ್ತಿ ಟ್ರೈ ಮಾಡಿರೋದು, ವ್ಯಕ್ತಿ ಅದನ್ನು ಫೇಲ್ ಆಗಿದೆ, ವ್ಯಕ್ತಿ ಅದು ಲೆಜಿಸ್ಲೇಟಿವ್ ಹೋಮಲ್ಲಿ ಫೇಲ್ ಆಗಿದೆ, ಅದನ್ನು ಘಂಟಾಘೋಷವಾಗಿ ಹೆಮ್ಮೆಯಿಂದ ಹೇಳುವ ಈ ವ್ಯಕ್ತಿಯನ್ನು ಬಂಧಿಸಬೇಕು. ಯಾಕೆಂದರೆ ಆತ ಪೊಲೀಸವ್ರ ಹೆಸರನ್ನು ಹಾಳು ಮಾಡಿದ್ದಾನೆ. ಆತ ಇಂಟಾಗ್ರೇಷನಲ್ಲಿ ಹೇಳಿದ್ರಂತೆ ಪೊಲೀಸವರು, ಏನೋ ಬ್ಲಾಸ್ಟೇ ಆಗಿಲ್ಲ, ಒಂದು 4 ಜನ ಸಾಯ್ಬೇಕಿಲ್ಲ ಅಂತ ಪೊಲೀಸ್ ಆಫೀಸರ್ ಹೇಳಿದ್ರಂತೆ ಅವನಿಗೆ. ಅದನ್ನು ಅವನು ಘಂಟಾಘೋಷವಾಗಿ ಹೇಳ್ಕೊಂಡಿದ್ದಾನೆ. ಕೇಳ್ತಾರೆ ರಿಪೋರ್ಟ್ರು, ಯಾಕೆ ಸರ್ ನೀವು ಬಾಂಬ್ ಇಟ್ರಿ ಅಂತ, ಬೇರೆ ಕಡೆ ಇಡ್ಬೋದಿತ್ತಲ್ಲ, ಧರಣಿ ಕೊಡ್ಬೋದಿತ್ತಲ್ಲ ಅಂತ. ಅವ್ರು ಹೇಳ್ತಾರೆ, 4 ಜನ ಕಾಮನ್ ಮ್ಯಾನ್ ಸತ್ತೋದ್ರೆ ಏನು ಆಗೋದಿಲ್ಲ, 4 ಜನ MLA ಸತ್ತೋದ್ರೆ ಅದು ತುಂಬ ಅನುಕೂಲ ಆಗುತ್ತೆ, ಚರ್ಚೆಗೆ ಗ್ರಾಸ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಥರದ ಮನಸ್ಥಿತಿ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರು ಈ ಸಮಾಜಕ್ಕೆ ಎಸ್ಪೆಷಲಿ ಕಂಟಿನ್ಯೂಸ್ ಆಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಾ ಇರೋದು, ಅದನ್ನು ನೋಡಿದಾಗ ನನಗೆ ಅನಿಸೋದು ಈ ಬಾಂಬ್ ಇದ್ದಿದ್ದು ಏನು ಕುಕ್ಕರ್ ಬ್ಲಾಸ್ಟ್ ಆಗಿದ್ದು ಧರ್ಮಸ್ಥಳಕ್ಕೆ ಆಗಿತ್ತು. ನಾನು ಹಿಂದೂ ಆಗಿ, ಸನಾತನಿಯಾಗಿ ನನ್ನ ಧರ್ಮದವರು ಆ ದೇವಸ್ಥಾನಕ್ಕೆ ಹೋದಾಗ ಏನಾದರೂ ಅನಾಹುತ ಆದರೆ ಅದ್ರ ಬಗ್ಗೆನೂ ಕಾಳಜಿಯನ್ನು ವ್ಯಕ್ತಪಡಿಸಿ ನಾನು ಕಮಿಷನರ್ಗೆ ಹೇಳಿದ್ದೇನೆ. ಟೆಂಪಲ್ ಟೂರಿಸಂ ಮತ್ತು ಡಿವೋಟೀಸ್ಗೆ ಈ ಬಾಂಬ್ ಬ್ಲಾಸ್ಟಿಂದ ಅನೇಕ ಹೆದರ್ಕೊಳ್ತಾ ಇದ್ದಾರೆ. 2022ರಿಂದ ಆಗಿರ್ತಕ್ಕಂಥ ಬಾಂಬ್ ಬ್ಲಾಸ್ಟು ಮತ್ತೆ ಆಗ್ಬೋದಲ್ವಾ? ಅದಕ್ಕೆ ಮುನ್ನೆಚ್ಚರಿಕವಾಗಿ ಅವರನ್ನು ಬಂಧಿಸಬೇಕು, ಮತ್ತೆ ತನಿಖೆಗೆ ಆಗ್ರಹಪಡಿಸೋಕ್ಕೆ ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದೇನೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.